ಆ ಗ್ರಾಮದ ಜನರು ನೊಣಗಳ ಕಾಟಕ್ಕೆ ನಲುಗಿ ಹೋಗಿದ್ದಾರೆ. ಗುಂಪು ಗುಂಪಾಗಿ ನೊಣಗಳು ಆ ಗ್ರಾಮಕ್ಕೆ ಲಗ್ಗೆ ಇಡುತ್ತಿದ್ದು ಜನರ ನೆಮ್ಮದಿ ಹಾಳು ಮಾಡಿವೆ. ನೊಣಗಳ ಕಾಟದಿಂದ ಆ ಗ್ರಾಮದ ಜನ ರೋಸಿ ಹೋಗಿದ್ದಾರೆ. ಹಾಗಿದ್ರೆ ಯಾವುದು ಆ ಗ್ರಾಮ ಅಂತೀರಾ? ಈ ಸ್ಟೋರಿ ನೋಡಿ.
ಗ್ರಾಮಸ್ಥರ ನೆಮ್ಮದಿ ಹಾಳು ಮಾಡಿದ ನೊಣಗಳು. ನೊಣಗಳ ಕಾಟಕ್ಕೆ ರೋಸಿ ಹೋದ ಹೆಬ್ಬಾಳ ಗ್ರಾಮಸ್ಥರು. ನೊಣಗಳು ಹೆಚ್ಚಲು ಕಾರಣವಾದ ಪೌಲ್ಟ್ರಿ ಫಾರಂ ವಿರುದ್ಧ ಕ್ರಮಕ್ಕೆ ಮುಂದಾದ ಅಧಿಕಾರಿಗಳು. davanagere ತಾಲೂಕಿನ ಹೆಬ್ಬಾಳ ಗ್ರಾಮಸ್ಥರು ನೊಣಗಳ ಕಾಟಕ್ಕೆ ರೋಸಿ ಹೋಗಿದ್ದಾರೆ. ಗ್ರಾಮಸ್ಥರಿಗೆ ನೆಮ್ಮದಿಯೇ ಇಲ್ಲದಂತಾಗಿದ್ದು ನೊಣಗಳು ಗ್ರಾಮಸ್ಥರ ನೆಮ್ಮದಿಯನ್ನ ಕಿತ್ತುಕೊಂಡಿವೆ. ಎರಡು ಸಾವಿರದ ಹದಿನೈದರಿಂದಲೂ ಹೆಬ್ಬಾಳ ಗ್ರಾಮಸ್ಥರು ನೊಣಗಳ ಕಾಟದಿಂದ ಬೇಸತ್ತು ಹೋಗಿದ್ದಾರೆ. ನೊಣಗಳ ನಿಯಂತ್ರಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಆದರೆ ಇದೀಗ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಮಸ್ಯೆ ನಿರ್ವಹಿಸಲು ಮುಂದಾಗಿದ್ದಾರೆ. ನೊಣಗಳು ಹೆಚ್ಚಾಗಲು ಕಾರಣವಾದ ಪೌಲ್ಟ್ರಿ ಫಾರಂಗಳು ನೊಣಗಳನ್ನು ನಿಯಂತ್ರಿಸದಿದ್ದರೆ ಅಂತಹ ಪೌಲ್ಟ್ರಿ ಫಾರಂಗಳನ್ನು ರದ್ದು ಮಾಡಿ ಬಂದ್ ಮಾಡುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈಗಾಗಲೇ ಗ್ರಾಮ ಪಂಚಾಯಿತಿಗೆ ನಿರ್ದೇಶನ ನೀಡಿದ್ದು, ಗ್ರಾಮ ಪಂಚಾಯಿತಿಯಿಂದ ಈಗಾಗಲೇ ಪೌಲ್ಟ್ರಿ ಫಾರಂಗಳಿಗೆ ಬಂದ್ ಮಾಡಲು ನೋಟಿಸ್ ನೀಡಲಾಗಿದೆ ಎಂದರು.
ಈಗ ಈಗಿನ ಒಂದು ವಾತಾವರಣದಲ್ಲಿ ಏನಾಗಿದೆ, ನೊಣದ ಪ್ರಮಾಣ ಮತ್ತು ಸೊಳ್ಳೆಗಳ ಪ್ರಮಾಣ ಎಲ್ಲ ಕಡೆಗೂ ಕೂಡ ಜಾಸ್ತಿ ಆಗಿದೆ. ಅದರಲ್ಲಿ ಈ ಪೋಲ್ಟ್ರಿ ಫಾರ್ಮ್ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಸ್ವಲ್ಪ ನೊಣದ ಸಂಖ್ಯೆ ಹೆಚ್ಚಾಗಿದೆ. ನಾನು ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಚರ್ಚೆ ಮಾಡಿಕೊಂಡು ಗ್ರಾಮ ಪಂಚಾಯತಿಗೆ ನಿರ್ದೇಶನ ಕೊಟ್ಟಿದ್ವಿ. ಅವರು ಅದನ್ನು ಅವರಿಗೆ ಫರ್ದರ್ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳುವಂಥದ್ದು ಮಾಡ್ತಾ ಇದ್ದಾರೆ. ಮತ್ತು ಕಳೆದ ಬಾರಿ ಕೂಡ ನಮ್ಮ ಪಶುಸಂಗೋಪನೆ ಇಲಾಖೆ ಮೂಲಕ ಅವ್ರಿಗೆಲ್ಲರಿಗೂ ಕರೆದು ಯಾವ ರೀತಿ ಇದನ್ನು ಮ್ಯಾನೇಜ್ ಮಾಡಬೇಕು, ನೊಣ ಉತ್ಪತ್ತಿ ಆಗದೇ ಇರೋ ರೀತಿಯೆಲ್ಲ ತರಬೇತಿಯನ್ನು ನಾವು ಕೊಟ್ಟಿದ್ವಿ. ಪುನಃ ಈಗ ನಮ್ಮವರೆಲ್ಲರಿಗೂ ಕೂಡ ಡೈರೆಕ್ಷನ್ ಕೊಡ್ತಾ ಇದ್ವಿ, ಅದನ್ನು ಕಂಟ್ರೋಲ್ ಮಾಡೋ ಕೆಲಸ ನಾವು
ಕಳೆದ ಬಾರಿ ಪಶುಸಂಗೋಪನೆ ಇಲಾಖೆ ಅಧಿಕಾರಿಗಳು ಪೌಲ್ಟ್ರಿ ಫಾರಂನವರನ್ನು ಕರೆದು ನೊಣಗಳು ಉತ್ಪತ್ತಿಯಾಗದಂತೆ ಯಾವ ರೀತಿ ಕ್ರಮ ತೆಗೆದುಕೊಳ್ಳಬೇಕೆಂದು ತರಬೇತಿ ನೀಡಿದ್ದರು. ಈ ಬಾರಿಯೂ ನೊಣಗಳ ನಿಯಂತ್ರಣಕ್ಕೆ ತರಬೇತಿ ನೀಡಲಾಗುವುದು ಎಂದರು. ಇದೀಗ ಪೌಲ್ಟ್ರಿ ಫಾರಂ ಇರುವ ಗ್ರಾಮಗಳಲ್ಲಿ ನೊಣಗಳು ಹೆಚ್ಚಾಗಿದ್ದು, ಈ ಬಗ್ಗೆ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿದ್ದೇನೆ. ಪೌಲ್ಟ್ರಿ ಫಾರಂನವರು ನೊಣಗಳನ್ನು ನಿಯಂತ್ರಿಸದಿದ್ದರೆ ಅಂತಹ ಪೌಲ್ಟ್ರಿಗಳನ್ನು ಬಂದ್ ಮಾಡುವ ಕೆಲಸ ಮಾಡಲಾಗುವುದು ಎಂದರು.
ಈ ಸಲ ಜಾಸ್ತಿ ಆಗಿದೆ, ಅದಕ್ಕೆ ಈಗ ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೊಳೋದಕ್ಕೆ ಹೇಳಿದ್ದೀವಿ. ಅವರು ಈ ನೊಣದ ಉತ್ಪತ್ತಿ ಆಗದೇ ಇರೋ ರೀತಿ ಕ್ರಮ ತಗೊಳ್ಳದೇ ಇದ್ದರೆ ಅದನ್ನು ರದ್ದುಪಡಿಸಿ ಬಂದ್ ಮಾಡೋ ಕೆಲಸ ಮಾಡಿಸ್ತೀವಿ. ಇಲ್ಲ, ಅವರು ನೋಟಿಸ್ ಕೊಟ್ಟಿದ್ದಾರೆ, ಆಲ್ರೆಡಿ ಕೊಟ್ಟಿದ್ದಾರೆ. ಅದು ಕೋರ್ಟ್ಗೂ ಅವರು ಹೋಗಿದ್ದಾರೆ, ರದ್ದುಪಡಿಸ್ಬೇಕಂತ ನೋಟಿಸ್ ಕೊಟ್ಟಿದ್ದಾರೆ, ಅವರು ಕೋರ್ಟ್ಗೆ ಹೋಗಿದ್ದಾರೆ. ಬಟ್ ನಮ್ಮವರಿಂದ ತರಬೇತಿ ಎಲ್ಲ ಕೊಡಿಸಿ ಅದನ್ನು ಕಂಟ್ರೋಲ್ ಮಾಡೋ ಕೆಲಸ ನಾವು ಮಾಡಿಸ್ತೀವಿ.
ಒಟ್ಟಿನಲ್ಲಿ ನೊಣಗಳ ಹಾವಳಿಯಿಂದ ಬೇಸತ್ತಿರುವ ಹೆಬ್ಬಾಳ ಗ್ರಾಮಸ್ಥರಿಗೆ ಇದೀಗ ಪೌಲ್ಟ್ರಿ ಫಾರಂ ಮೇಲೆ ಕ್ರಮ ಕೈಗೊಳ್ಳುತ್ತೇವೆಂದು ಹೇಳಿರುವುದು ಕೊಂಚ ನೆಮ್ಮದಿ ಮೂಡಿಸಿದೆ. ಏನೇ ಆಗಲಿ, ಕ್ರಮ ಎಂಬುದು ಕೇವಲ ಮಾತಾಗದೆ ಅದು ಕಾರ್ಯರೂಪಕ್ಕೆ ಬರಬೇಕೆಂಬುದು ಗ್ರಾಮಸ್ಥರ ಒತ್ತಾಯವಾಗಿದೆ.